ನರಸಿಂಹಮೂರ್ತಿ ಅಯ್ಯಂಗಾರ್.
ನೀವೆಷ್ಟು ಜನ ಮಕ್ಕಳು?
ನಾವು ನಾವು ನಮ್ಮ ತಂದೆಗೆ ನಾವು ನಾಲ್ಕು ನಾಲ್ಕು ಜನ ಒಟ್ಟು, ಮೂರು ಜನ ಗಂಡು ಮಕ್ಕಳು, ಒಬ್ಬರು ಹೆಣ್ಮಕ್ಳು.
ಹಾ ಹಾ ಹಾ
ನಾನು ದೊಡ್ಡವನು. ನಮ್ದು ಎರಡನೇ ಮೊದಲನೇ ತಮ್ಮ ಬೆಂಗಳೂರಿನಲ್ಲಿದ್ದಾನೆ, ಎರಡನೇ ತಮ್ಮ ಇಲ್ಲೇ ಇದ್ದಾನೆ, ಈಗ ಅಲ್ಲೆಲ್ಲ ಓಡಾಡ್ತೀಯಾನೆ.
ನಿಮ್ಮ ಹೆಸರು?
Anantharamiahayangar.
ಹೌದು, ನಿಮ್ಮ ಅಜ್ಜನ ಹೆಸರಿಟ್ರು.
ನಮ್ಮ ಅಜ್ಜನ ಹೆಸರು ರಂಗಿಟ್ಟಿಯಾರ.
ನಿಮ್ಗೆ ನಿಮ್ಮ ಮಂತನ ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾರೆ?
ಹೌದು, ಸುಮಾರು ಒಂದು ಐನೂರು ವರ್ಷ ಈ ಕಡೆ ಪೂಜೆ ಆಗ್ತದೆ.
ನಿಮ್ಮದೇ ಮಂತನದವರೇ ಪೂಜೆ ಮಾಡ್ತಾರೆ. ಎಷ್ಟನೇ ಇಸ್ವಿಯಿಂದ ಎಷ್ಟನೇ ಇಸ್ವಿ ಮಾಡಿದ್ರು?
ಯಾರು ನಮ್ಮ ತಂದೆನ ಎರಡ್ ಸಾವಿರದ ಆರಲ್ಲಿ ಇದ್ದಾರೆ.
ಹಾ, ಇರೋದು ಅಲ್ಲಿ ತನಕ ಅವರೇ ಇದು ಮಾಡ್ತಾ ಇದ್ರು. ಅವ್ರು ಏನೋ ಆಗಿದ್ರಲ್ಲ ಏನಾದ್ರು?
ವಿಶ್ವ ಹಿಂದೂ ಪರಿಷತ್ತಿನ ಈ ಧರ್ಮಾಚಾರ್ಯ ಸಂಪರ್ಕ ಪ್ರಮುಖ ಅಂತ, ಅಂದ್ರೆ ಈ ಮಠಾಧಿಪತಿಗಳನ್ನೆಲ್ಲ ಸೇರಿಸಿ ಎಲ್ಲ ಮಾಡಿ ಒಂದು ವೇದಿಕೆಗೆ ಬರೋಂಗ್ ಮಾಡಿದವರು ಅವರು.
ಹಾ ಹಾ ಇದು ಎಲ್ಲಿ? ಇಡೀ ಇಂಡಿಯಾದಲ್ಲ,
ನಮಗೆ ಭಾರತ ಕರ್ನಾಟಕದಲ್ಲಿ ಮುಖ್ಯವಾಗಿ ಯಾಕಂತಂದ್ರೆ ಒಬ್ಬೊಬ್ರು ಸ್ವಾಮಿಗಳು ಒಂದೊಂದು ದೃಷ್ಟಿಕೋನ ಇದೆ.
ಕರ್ನಾಟಕದಲ್ಲಿ? ಹಾ
ನಮ್ಮ ಮಠನೇ ಹೆಚ್ಚು, ನಮ್ಮ ಇದೇ ಹೆಚ್ಚು, ನಮ್ದು ಇದೇ ಹೆಚ್ಚು ಅಂತ.
ಹಾ
ಅದು ನಿಮ್ಗೆ ಎಲ್ಲದಕ್ಕಿಂತ ಹೆಚ್ಚು ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಮಾನನ ಮನನಕ್ಕೆ ಬರೋ ಮಾಡಿ ಒಂದ್ ಕಡೆ ಸೇರಿಸೋರು. ಆ ಥರ ಫಸ್ಟ್ ಸೇರಿಸಿದ್ದು ಮುನ್ನೂರು ಜನ ಸ್ವಾಮಿಗಳನ್ನ ಉಡುಪಿ ಒಳಗೆ ಅರವತ್ತೊಂಬತ್ತನೇ ಇಸ್ವಿನಲ್ಲಿ.
ಎಂಬತ್ತೊಂಬ ಸಂತರ ಸಮಾವೇಶ.
ಸಂತ ಪರಿಷತ್ ಸಂತ
ಸಂತ ಸಮಾಜ ಎಂಬತ್ತೊಂಬತ್ತು ಅರವತ್ತೊಂಬತ್ತು ಫಸ್ಟ್ ಆಗಿದ್ದು.
ನನ್ನ ಮದುವೆ ಎಂಬತ್ತೊಂಬತ್ತು ಆಗಸ್ಟ್ ಇಪ್ಪತ್ತ್ ಮೂರು.
ಅದೇನೆ ಯಾಕಂದ್ರೆ ಅಲ್ಲಿ ಎರಡು ಸಲ ಆಗಿತ್ತು.
ಆಮೇಲೆ ಅಲ್ಲಿ ಏನ ಏನಾಯ್ತು ನಮ್ದೇನಾಯ್ತಂದ್ರೆ ಮುಹೂರ್ತ ಟೈಮ್ ಎಲ್ಲ ತಪ್ಪೋಗ್ಬಿಟ್ಟಿತ್ತು. ಅವ್ರು ಹೇಳಿದ್ರು ಮುಹೂರ್ತ ಇರಲ್ಲ ಅಂದ್ರು. ಗುರುಗಳೇನೋ ಇವತ್ತೇ ಮದುವೆ ಆಗ್ಲೇಬೇಕು ನಾನು ಅಂದೆ. ಆಯ್ತು ಅಂತ ಮಾಡಿಕೊಟ್ರು.
ಹೌದಲ್ಲ,
ಒಳ್ಳೇದಾಯ್ತು.
ನಮ್ಗೆ ಒಳ್ಳೇದೇ ಆಯ್ತು. ಹ್ಮ್ ಹಾ
ಅರವತ್ತೊಂಬತ್ತರಲ್ಲಿ ಫಸ್ಟ್ ಆಯ್ತು. ಆಮೇಲೆ ತಿರ್ಗಾ ಆಗಿದ್ದು ಅಂದ್ರೆ ಎಪ್ಪತ್ಮೂರರಲ್ಲಿ ಆಯ್ತು. ಅವಾಗ ಇನ್ನೂರು ಜನ ಸ್ವಾಮಿಗಳು ಸೇರಿದ್ರು, ಅದು ಉಡುಪಿಲಿ ಆಯ್ತು.
ಹಾ ಹಾ
ಮೂರನೇ ಸಲ ಎಂಬತ್ಮೂರನೇ ಇಸ್ವಿಯಲ್ಲಿ ಒಂದು ಸಾವಿರ ಜನ ಸ್ವಾಮಿಗಳು ಸೇರಿಸಿದ್ರು.
ಅದು ಉಡುಪಿಲಿ ಆಯ್ತಾ?
ಉಡುಪಿ ಅಲ್ಲ, ಬೇರೆ ಬೆಳ್ತಂಗಡಿನೆಲ್ಲ ಸ್ವಲ್ಪ ಜಾಗ ದೊಡ್ಡದು ಬೇಕಾಗಿತ್ತಲ್ಲ.
ಹಾ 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 ಹಾ
ಧರ್ಮಸ್ಥಳ ಹೆಗ್ಡೆಯವರು ಅದನ್ನು ಪೂರ್ತಿ ಜವಾಬ್ದಾರಿ ತಗೊಂಡು ಮಾಡಿದ್ರು.
ಹ್ಮ್ ಹ್ಮ್ ಬಹಳ ಸಂತೋಷ ನಿಮ್ಮನ್ನು ಭೇಟಿ ಮಾಡಿದ್ದು.
ಒಂದ ನನಗೆ ಸಂತೋಷ ಆಯ್ತು, ನಮ್ಮ ಪಕ್ಕದ ಊರಿನಲ್ಲೇ ಇರೋರು ನಾನು ನೀವು ತಿಳ್ಕೊಂಡಿರ್ಲಿಲ್ಲ ಅಂತ.